ಸ್ಟಾಲಿನ್ ಅವರು ಎತ್ತಿರೋ ಪ್ರಶ್ನೆ ಸರಿ ಇದೆಯಾ? ಬಿಜೆಪಿಗರಿಗೆ ಖಡಕ್ ಪ್ರಶ್ನೆಗಳನ್ನೇ ಕೇಳಿದ ಸ್ಟಾಲಿನ್. ಬಿಜೆಪಿಯ ರಾಜಕೀಯ ಲೆಕ್ಕಾಚಾರ ಹೇಗಿದೆ? ಕರೂರಿಗೆ ತೆರಳಿದ್ದ ಈ BJP ನಿಯೋಗ ಮಣಿಪುರ ಕುಂಭಮೇಳಕ್ಕೆ ಯಾಕೆ ಹೋಗ್ಲಿಲ್ಲ? ಹಾಗಿದ್ರೆ ಮೋದಿಯ ಮಾಸ್ಟರ್ ಪ್ಲಾನ್ ಏನು? ಈ ವಿಡಿಯೋ ನೋಡಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ತಮಿಳುನಾಡಿನ ಕರೂರಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೇಳರ ಸಂಜೆ ನಟ ಹಾಗೂ ರಾಜಕಾರಣಿಯಾಗಿರೋ ವಿಜಯ್ ಅವರ ತಮಿಳಗ ವೆಟ್ರಿ ಕಳಗಂ ರ್ಯಾಲಿಯಲ್ಲಿ ಭೀಕರ ಕಾಲ್ತುಳಿತ ಸಂಭವಿಸಿ ಈ ದುರಂತದಲ್ಲಿ ಬರೋಬ್ಬರಿ ನಲವತ್ತೊಂದು ಜನರು ಸಾವನ್ನಪ್ಪಿದ್ದಾರೆ. ನೂರಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿದ್ದ ಜನರು ತಮ್ಮ ನಾಯಕನನ್ನ ಕಾಣೋದಕ್ಕೆ ಸುಮಾರು ಆರು ಗಂಟೆಗಳಿಗೂ ಹೆಚ್ಚು ಕಾಲ ನಿಂತಿದ್ರು. ಆದರೆ ವಿಜಯ್ ಅವರು ಕಾರ್ಯಕ್ರಮಕ್ಕೆ ತಡವಾಗಿ ಬಂದಿದ್ರು. ನಂತರ ವಿಜಯ್ ಅವರು ಬಂದ ತಕ್ಷಣ ನಟನನ್ನ ನೋಡ್ಬೇಕು ಅಂತ ಅಭಿಮಾನಿಗಳು ಮುಂದಾಗಿದ್ದಾರೆ. ಪ್ರಚಾರ ವಾಹನವನ್ನ ಹಿಂಬಾಲಿಸೋದಕ್ಕೆ ಯತ್ನಿಸಿದ್ದಾರೆ. ಈ ವೇಳೆ ಅನಿರೀಕ್ಷಿತ ಜನಸಂದಣಿ ಇದ್ದ ಕಾರಣ ನೂಕು ನುಗ್ಗಲು ಉಂಟಾಗಿ ಕಾಲ್ತುಳಿತ ಉಂಟಾಗಿದೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಪ್ರಕರಣದ ತನಿಖೆಗೆ ಮದ್ರಾಸ್ ಹೈಕೋರ್ಟ್ ಶುಕ್ರವಾರ ವಿಶೇಷ ತನಿಖಾ ತಂಡವನ್ನ ಅಂದ್ರೆ ಎಸ್ I ಟಿಯನ್ನ ರಚನೆ ಮಾಡಿದೆ. ಈ ರಾಜ್ಯವನ್ನ ಮಾತ್ರ ಅಲ್ಲ, ಇಡೀ ರಾಷ್ಟ್ರವನ್ನೇ ಬೆಚ್ಚಿ ಬೀಳಿಸಿದ ದುರಂತದ ಘಟನೆಗೆ ಕಾರಣರಾದವರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳುವುದಕ್ಕೆ ತಮಿಳುನಾಡು ಸರ್ಕಾರ ವಿಫಲವಾದ ಬಗ್ಗೆ ಮದ್ರಾಸ್ನ ಹೈಕೋರ್ಟ್ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದೆ. ಇನ್ನು ಕರೂರಿನಲ್ಲಿ ನಡೆದ ಕಾಲ್ತುಳಿತದ ಘಟನೆ ರಾಜಕೀಯ ವಿವಾದದ ಸ್ವರೂಪಕ್ಕೆ ತಿರುಗಿದೆ. ರಾಜಕೀಯ ಕೆಸರೆರಚಾಟ ಶುರುವಾಗಿದೆ. ತಮಿಳುನಾಡು ಕಾಲ್ತುಳಿತ ದುರಂತದ ಬಗ್ಗೆ ತನಿಖೆಯನ್ನು ನಡೆಸಿ ವರದಿಯನ್ನ ನೀಡೋದಕ್ಕೆ ಬಿಜೆಪಿಯಿಂದ ಎನ್ಡಿಎ ಸಂಸದರ ನಿಯೋಗವನ್ನ ರಚನೆ ಮಾಡಲಾಗಿದೆ. ಆಡಳಿತಾರೂಢ ಡಿಎಂಕೆ ಸರ್ಕಾರ ನ್ಯಾಯಾಂಗ ತನಿಖೆಗೆ ಸೂಚಿಸಿದ್ರೆ ಟಿವಿಕೆ ಸಿಬಿಐ ತನಿಖೆಗೆ ಆಗ್ರಹ ಮಾಡಿದೆ. ಇತ್ತ ವಿಪಕ್ಷ BJP ಕರೂರಿನಲ್ಲಿ ನಡೆದ ದುರಂತದ ಬಗ್ಗೆ ತನಿಖೆಯನ್ನು ನಡೆಸೋದಕ್ಕೆ ಎನ್ಡಿಎ ಕೂಟದ ಸಂಸದರ ನಿಯೋಗವನ್ನ ರಚನೆ ಮಾಡಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
BJP ಅಧ್ಯಕ್ಷ ಜೆಪಿ ನಡ್ಡಾ ಅವರು ತಮಿಳುನಾಡಿನ ಕರೂರಿನಲ್ಲಿ ನಡೆದ ಕಾಲ್ತುಳಿತದ ಬಗ್ಗೆ ಸತ್ಯ ಶೋಧನೆಯನ್ನ ನಡೆಸಿ ವರದಿಯನ್ನ ನೀಡುವಂತೆ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟ ಅಂದ್ರೆ ಎನ್ಡಿಎ ಸಂಸದರ ನಿಯೋಗವನ್ನ ಸೋಮವಾರ ರಚನೆ ಮಾಡಿದೆ. ಎನ್ಡಿಎ ಸತ್ಯಶೋಧನಾ ನಿಯೋಗದ ಸಂಚಾಲಕರಾಗಿ ಬಿಜೆಪಿಯ ಸಂಸದೆ ಹಾಗೂ ನಟಿ ಹೇಮಾ ಮಾಲಿನಿ, ಹಾಗೆಯೇ ಶಿವಸೇನೆಯ ಶ್ರೀಕಾಂತ್ ಶಿಂಧೆ, ಟಿಡಿಪಿಯ ಪುಟ್ಟ ಮಹೇಶ್ ಕುಮಾರ್, ಅನುರಾಗ್ ಠಾಕೂರ್, ತೇಜಸ್ವಿ ಸೂರ್ಯ, ಮಾಜಿ ಐಪಿಎಸ್ ಅಧಿಕಾರಿ ಬ್ರಿಜ್ ಲಾಲ್, ಅಪರಾಜಿತಾ ಸಾರಂಗಿ ಮತ್ತು ರೇಖಾ ಶರ್ಮಾ ಅವರು ಸದಸ್ಯರಾಗಿದ್ದಾರೆ. ಕಾಲ್ತುಳಿತದ ಘಟನೆಯ ಕುರಿತು ಸತ್ಯ ಶೋಧನೆಯನ್ನ ನಡೆಸೋದಕ್ಕೆ BJP ತನ್ನ ಪಕ್ಷದ ಸಂಸದರ ನಿಯೋಗವನ್ನ ತಮಿಳುನಾಡಿನ ಕರೂರಿಗೆ ರವಾನೆ ಮಾಡಿರೋದನ್ನ ತಮಿಳುನಾಡಿನ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಅವರು ತೀಕ್ಷ್ಣವಾಗಿ ಟೀಕೆ ಮಾಡಿದ್ದಾರೆ. ಮಣಿಪುರ, ಕುಂಭಮೇಳ ಕಾಲ್ತುಳಿತದ ಘಟನೆಗಳ ಸತ್ಯ ಶೋಧನೆಗ್ಯಾಕೆ ಈ ಯಾವುದೇ ಸಮಿತಿಯನ್ನ ರವಾನೆ ಮಾಡಲಿಲ್ಲ ಅಂತ ಕೇಳಿದ್ದಾರೆ. ಈ ಕರೂರು ಕಾಲ್ತುಳಿತದ ಘಟನೆಯನ್ನ ಮುಂದಿನ ವರ್ಷ ನಡೆಯಲಿರೋ ವಿಧಾನಸಭಾ ಚುನಾವಣೆಗೆ ಬಳಸ್ಕೊಳ್ಳೋದಕ್ಕೆ ಅಥವಾ ಲಾಭವನ್ನ ಪಡೆಯೋದಕ್ಕೆ BJP ಪ್ರಯತ್ನ ಪಡ್ತಾ ಇದೆ ಅಂತ ಸ್ಟಾಲಿನ್ ಅವರು ಆರೋಪ ಮಾಡಿದ್ದಾರೆ. ಮುಂದುವರೆದು ಮಾತನಾಡಿರೋ ಅವರು, BJP ಯ ಆಡಳಿತ ಇರೋ ಮಣಿಪುರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಜನಾಂಗೀಯ ಹಿಂಸಾಚಾರ ನಡೀತಾ ಇದೆ. BJP ಆಡಳಿತ ಇರೋ ಉತ್ತರ ಪ್ರದೇಶದಲ್ಲಿ ಆಯೋಜನೆಗೊಂಡಿದ್ದ ಕುಂಭಮೇಳದಲ್ಲಿ ಕಾಲ್ತುಳಿತ ಉಂಟಾಗಿದೆ. ಹಲವು ಜನರು ಸಾವನ್ನಪ್ಪಿದ್ದಾರೆ. ಆದರೆ ಈ ಘಟನೆಗಳು ನಡೆದ ಸ್ಥಳಗಳಿಗೆ ಅಥವಾ ಕುಂಭಮೇಳದಲ್ಲಿ ನಡೆದ ಕಾಲ್ತುಳಿತ ಘಟನೆಗಳ ಕುರಿತು ಸತ್ಯ ಶೋಧನೆಯನ್ನ ನಡೆಸೋದಕ್ಕೆ BJP ಯಾಕೆ ಸಮಿತಿಯನ್ನ ರವಾನಿಸಲಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಕುಂಭಮೇಳಕ್ಕೆ, ಘಟನಾ ಸ್ಥಳಕ್ಕೆ ಅಥವಾ ಮಣಿಪುರಕ್ಕೆ ಯಾವುದೇ ತನಿಖೆ ಸಮಿತಿಯನ್ನ BJP ಕಳಿಸ್ಲಿಲ್ಲ. ಆದ್ರೆ ಕರೂರಿಗೆ ತಕ್ಷಣನೇ ನಿಯೋಗವನ್ನ ಕಳಿಸಲಾಗಿದೆ. ಆದ್ರೆ ಈ ನಿಯೋಗವನ್ನ ಕಳಿಸಿರೋದು ತಮಿಳುನಾಡಿನ ಮೇಲಿನ ಕಾಳಜಿಯಿಂದ ಅಲ್ಲ, ಬದಲಾಗಿ ಚುನಾವಣೆಯ ಕಾರಣಕ್ಕಾಗಿ ಅಂತ ಹೇಳಿದ್ದಾರೆ. ಕರೂರು ಕಾಲ್ತುಳಿತ ಘಟನೆಯಿಂದ ರಾಜಕೀಯ ಲಾಭವನ್ನ ಪಡೆಯೋದಕ್ಕೆ BJP ಯತ್ನಿಸ್ತಾ ಇದೆ ಅಂತ ಸ್ಟಾಲಿನ್ ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. BJP ಸಂಸದೆ ಹೇಮಾಮಾಲಿನಿ ನೇತೃತ್ವದ ನಿಯೋಗ ಕರೂರಿಗೆ ಭೇಟಿಯನ್ನ ನೀಡಿತ್ತು. ಹಾಗೇನೆ ಮೃತರು ಹಾಗೂ ಗಾಯಾಳುಗಳ ಕುಟುಂಬದ ಸದಸ್ಯರ ಜೊತೆಗೆ ಮಾತುಕತೆಯನ್ನು ಸಹ ನಡೆಸಿತ್ತು. ಇದು ತಮಿಳುನಾಡಿನಲ್ಲಿ ರಾಜಕೀಯ ವಿವಾದಕ್ಕೆ ಗುರಿಯಾಗಿತ್ತು. ಬಿಜೆಪಿಗರಿಗೆ ಸ್ಟಾಲಿನ್ ಅವರು ಎತ್ತಿರೋ ಪ್ರಶ್ನೆ ಸರಿಯಾಗಿನೇ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮಣಿಪುರದಲ್ಲಿ ನಡೀತಾ ಇರೋ ಜನಾಂಗೀಯ ಹಿಂಸಾಚಾರ, ಎರಡ್ ಸಾವಿರದ ಇಪ್ಪತ್ತೈದರ ಕುಂಭಮೇಳದಲ್ಲಿ ಉಂಟಾದ ಕಾಲ್ತುಳಿತದ ಘಟನೆಗಳು, ಇವೆರಡು BJP ಆಡಳಿತದಲ್ಲಿರೋ ರಾಜ್ಯಗಳಲ್ಲಿನೇ ನಡೆದಿದೆ. ಆದ್ರೂ ಕೂಡ ಮೋದಿ ಆಗ್ಲಿ BJP ನಾಯಕರಾಗ್ಲಿ ಈ ಬಗ್ಗೆ ಮಾತಾಡೋದಿಲ್ಲ. ತಮ್ಮದೇ ರಾಜ್ಯಗಳಲ್ಲಿ ತಮ್ಮದೇ ರಾಜ್ಯಗಳಲ್ಲಿ ಸಮಸ್ಯೆಗಳು ಉಂಟಾದಾಗ BJP ನಿಯೋಗವನ್ನ ಕಳಿಸ್ದೇ ಇರೋ ಇವರುಗಳು ಕರೂರಿಗೆ ಮಾತ್ರ BJP ನಿಯೋಗವನ್ನ ಕಳಿಸಿರೋದ್ರ ಹಿಂದಿನ ಉದ್ದೇಶ ಏನು? ಕರೂರಿನಲ್ಲಿ ಹೀಗಾದ ತಕ್ಷಣ ಸಮಿತಿಯನ್ನ ಕಳಿಸಿದ್ರಲ್ಲ ಬಿಜೆಪಿಗರೇ, ನಿಮ್ಗೆ ನಿಜಕ್ಕೂ ದುರಂತ ಆದ ಸ್ಥಳದಲ್ಲಿ ರಾಜಕೀಯ ಬೇಕಿತ್ತ? ಅಲ್ಲಿ ದುರಂತ ಆಗಿರೋದು ನಿಜ, ನಲವತ್ತೊಂದು ಜನ ಅನ್ಯಾಯವಾಗಿ ಸತ್ತಿದ್ದಾರೆ. ನಿಮಗೆ ಬಹಳ ಕಳಕಳಿಯಿಂದ ಕಳಕಳಿ ಉಂಟಾಗಿ ಅಲ್ಲಿಗೆ ಸತ್ಯ ಶೋಧನಾ BJP ನಿಯೋಗವನ್ನ ಕಳಿಸಿದ್ದೀರಾ. ಇದೇ ಕಳಕಳಿ ನಿಮಗೆ ಮಣಿಪುರ ಜನರ ಮೇಲೆಯೂ ಕೂಡ ಇರ್ಬೇಕಾಗಿತ್ತಲ್ವಾ? ಕಳೆದ ಎರಡು ವರ್ಷಕ್ಕಿಂತ ಅಧಿಕ ದಿನಗಳಿಂದ ಮಣಿಪುರ ಜನಾಂಗೀಯ ಹಿಂಸಾಚಾರದಿಂದ ನಲುಗು ಹೋಗಿದೆ. ಮಣಿಪುರದಲ್ಲಿ ದೊಡ್ಡ ದುರಂತ ಆದಾಗ ಪ್ರಧಾನಿ Narendra Modi ಅವರು ಕರ್ನಾಟಕದಲ್ಲಿ ಬಂದು ಚುನಾವಣೆ ಪ್ರಚಾರ ಮಾಡ್ತಾ ಇದ್ರು. ಈ ಬಗ್ಗೆ ಒಂದೇ ಒಂದು ಮಾತನ್ನ ಮೋದಿಯವರು ಮಾತಾಡ್ಲಿಲ್ಲ, ಈ ಬಗ್ಗೆ ತುಟಿನೇ ಬಿಚ್ಚಲಿಲ್ಲ. ಇಲ್ಲಿಗೆ ಯಾಕೆ BJP ನಿಯೋಗವನ್ನ ಕಳಿಸ್ಲಿಲ್ಲ? ಹೋಗ್ಲಿ, ಕುಂಭಮೇಳದಲ್ಲಿ ಅಷ್ಟೊಂದು ಜನ ಕಾಲ್ತುಳಿತದಿಂದ ಸತ್ರಲ್ಲ, ಅಲ್ಲಿಗೆ ಯಾಕೆ BJP ನಿಯೋಗ ಹೋಗ್ಲಿಲ್ಲ? ಸೊ ಇಲ್ಲಿಗೆ ಏನ್ ಗೊತ್ತಾಗುತ್ತೆ ಅಂದ್ರೆ, ತಮಿಳುನಾಡಿಗೆ BJP ನಿಯೋಗವನ್ನ ನೀವು ಕಳಿಸಿರೋದು ಜನರ ಮೇಲಿನ ಕಾಳಜಿಯಿಂದ ಅಲ್ಲ, ಬದಲಾಗಿ ರಾಜಕೀಯದ ಲಾಭಕ್ಕಾಗಿ ಅನ್ನೋದು ತಿಳಿಯುತ್ತೆ. ಹೇಗಾದ್ರೂ ಮಾಡಿ ತಮಿಳುನಾಡಿನಲ್ಲಿ ಮೈಲೇಜನ್ನ ತೆಗೆದುಕೊಳ್ಳೋದಕ್ಕೆ BJP ನಿಯೋಗವನ್ನ ಕಳಿಸಿದ್ದೀರಾ, ಇದರಲ್ಲಿ ಡೌಟೇ ಇಲ್ಲ. ನಿಜಕ್ಕೂ ನೀವು ಜನರು ಕಾಲ್ತುಳಿತದಿಂದ ಸಾವನ್ನಪ್ಪಿದ್ದಾರೆ ಅನ್ನೋ ಕಳಕಳಿಯಿಂದಾನೇ ನೀವು BJP ನಿಯೋಗವನ್ನ ತಮಿಳುನಾಡಿಗೆ ಕಳಿಸಿದ್ರೆ, ಕುಂಭಮೇಳದಲ್ಲಿ ನಡೆದ ದುರಂತ ಹೊತ್ತಿ ಉರಿತಾ ಇರೋ ಮಣಿಪುರಕ್ಕೂ ಕೂಡ ನೀವು ಜನರ ಮೇಲೆ ಕಾಳಜಿಯಿಂದ ನೀವು ಅಲ್ಲಿ ನಿಯೋಗವನ್ನ ಕಳಿಸ್ತಾ ಇದ್ರಿ. ಬಟ್ ನೀವು ಆ ಕೆಲಸವನ್ನ ಮಾಡಿಲ್ಲ. ಇನ್ನೇನು ಕೆಲವೇ ವರ್ಷಗಳಲ್ಲಿ ಚುನಾವಣೆ ಆರಂಭ ಆಗೋ ತಮಿಳುನಾಡಿಗೆ ಕಳಿಸಿರೋದ್ರ ಹಿಂದಿನ ಉದ್ದೇಶ ಚುನಾವಣೆಯ ಮೈಲೇಜ್ಗಾಗಿ ಅನ್ನೋದು ಬಟಾ ಬಯಲಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.